ಅವ್ರು ವಿಲನ್ ಅಂತಲೂ ಹೇಳೋಕ್ಕಾಗಲ್ಲ, ಹೀರೋಯಿನ್ ಅಂತಲೂ ಹೇಳೋಕ್ಕಾಗಲ್ಲ. ಅವ್ರದ್ದೊಂದು ಡ್ಯುಯಲ್ ಫೇಸ್. ಮೇಡಮ್ ಬಗ್ಗೆ ತುಂಬಾನೇ ಖುಷಿ ಆಯಿತು ನಮಗೆ, ಪ್ರೌಡ್ ಫೀಲ್ ಆಯಿತು. ಎಷ್ಟೋ ದಿನ ಆದಮೇಲೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಳ್ಳೆ ಹೀರೋಯಿನ್ ಬಂದಿದ್ದಾರೆ ಅಂತ ಖುಷಿ ಆಯಿತು.
Thank you so much. Thank you. ನನ್ನ next movie Wild Tiger Safari, ಇದರ ಡೈರೆಕ್ಟರ್ ಚಂದ್ರಮೌಳಿ ಅವರು. Please, how did you like?
ಇಲ್ಲ, ಸೀರಿಯಸ್ಲಿ ನಾನು ತುಂಬ ಒಂದು ಒಳ್ಳೆ ಸಿನಿಮಾ ನೋಡಿದೆ. ಆ್ಯಕ್ಚುಲಿ ಸ್ಟಾರ್ಟಿಂಗು ಏನೋ ಏನೋ ಹೇಳ್ತಾ ಇದ್ದಾರೆ, ಏನೋ ಫ್ಲರ್ಟ್ ಫ್ಲರ್ಟ್ ಅಂತ ಇದಾರಲ್ಲ, ಏನಿದೆ ಸ್ಪೆಷಲ್ ಏನಿದೆ ಅಂತ ಅಂದ್ಕೊಂಡೆ. ಆನೆಸ್ಟಾಗಿ ಹೇಳ್ಬೇಕಂದ್ರೆ ಸೆಕೆಂಡ್ ಹಾಫಿಂದ ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಟ್ವಿಸ್ಟ್ಗಳಂತೂ ತುಂಬ ಎಕ್ಸ್ಟ್ರಾಡಿನರಿ. ಉಪೇಂದ್ರ ಅವರ ಸಿನಿಮಾಗಳ ಆ- ಆ- ಆ ಸಿನಿಮಾಗಳಲ್ಲಿ ನೋಡಿರುವಂಥ ಟ್ವಿಸ್ಟ್ಗಳು ಆ ಥರ ತುಂಬ ಕ್ರೇಜಿ ಆಗಿತ್ತು. ಮತ್ತು ನಿಮಿಕಾ ಅವರ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ಓವರಾಲ್ ಆಗಿ ತುಂಬ ಇಷ್ಟ ಆಯಿತು. ಸಾಧು ಕೋಕಿಲ ಸರ್ ಕಾಮಿಡಿ ಆಗಿರ್ಬೋದು, ಮತ್ತು ಎಲ್ಲ ಕ್ಯಾರೆಕ್ಟರ್ಗಳದ್ದು ಪ್ರತಿಯೊಂದು ಕ್ಯಾರೆಕ್ಟರ್ನು ಕ್ಲೈಮ್ಯಾಕ್ಸಲ್ಲಿ ನೋಡಿದ್ರೆ ತುಂಬಾ ಕ್ರೇಜಿ ಆಗಿತ್ತು. ತುಂಬ ಇಷ್ಟ ಆಯಿತು. ಆಲ್ the best, ಎಲ್ಲರಿಗೂ ಒಳ್ಳೇದಾಗಲಿ.
ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿದೆ. Full movie entertainment, full entertainment ಆಗಿದೆ. ಮೂವಿ ಫುಲ್ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ. ಹಾಂ, ಏನಿಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ. ಸಂಸಾರ, ಬೇರೆ ಒಂದು ಲವರ್ಸು ಪ್ರೀತಿ ಅದೆಲ್ಲ ಬಾ
ಚೆನ್ನಾಗಿದೆ.
ಚೆನ್ನಾಗಿದೆ.
ಅದ್ರಾಗ ಅವರಿಬ್ರು ರಾಜಿ ಆದ್ರಲ್ಲ, ಅದು ಇಷ್ಟ.
ಸೂಪರ್ ಆಗಿತ್ತು, ಚೆನ್ನಾಗೈತೆ ಎಲ್ಲ. ನೋಡಿದ್ಕು ಪರವಾಗಿಲ್ಲ ಅನ್ನಿಸ್ತು, ಚೆನ್ನಾಗಿದೆ.
ಸೂಪರ್ ಮೂವಿ, ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಎಲ್ಲ ತೋರಿಸಿ, ಚೆನ್ನಾಗಿದೆ ಒಂದು ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ ಮೇಡಮ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ, ಒಟ್ಟಿನಲ್ಲಿ ನೋಡ್ಬೋದು.